ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಸ್ಪೆಷಲ್ ಡೇ ವ್ಲಾಗ್ ಏನಂದರೆ ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್. ಸೊ ಹಬ್ಬ ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದ್ರಿಂದ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ನಮ್ಮದು ವುಡ್ಡಿಂದಾಗಿರೋದ್ರಿಂದ ದೇವ್ರ ಮನೆ ಅಲ್ಲಿ ಫೋಟೋ ಏನೂ ಹಾಕೋದಕ್ಕಾಗೋದಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗಲೇ ನಾವು ಮೊಳೆ ಏನಾದ್ರು ಒಡ್ಸ್ಕೋಬೇಕಿತ್ತು ಫೋಟೋನ ಮೇಲೆ ಹಾಕೋದಕ್ಕೆ, ಬಟ್ ನಾವು ಒಡ್ಸಿಲ್ಲ. ಹಾಗಾಗಿ ಈಗ ಏನೂ ಫೋಟೋ ಹಾಕೋಕ್ಕಾಗಲ್ಲ ಅಲ್ಲಿ. ಬಟ್ ಎದ್ದು ಬಂದ ತಕ್ಷಣ ದೇವ್ರ ಮನೆ ನೋಡಿದ ಕೂಡಲೇ ಖಾಲಿ ಗೋಡೆ ಕಾಣಿಸುತ್ತಲ್ವ ಅಂತೇಳಿ ನಾನು ಅಲ್ಲೊಂದು ಓಮ್ ಅಂತ ಬರ್ಕೊಂಡು ಅದಕ್ಕೆ ಹೂವು ಎಲ್ಲ ಇಟ್ಟು ನಾನು ಅಲ್ಲಿ ಪೂಜೆ ಮಾಡ್ಕೊತೀನಿ. ಸೊ ಇವತ್ತು ಕೂಡ ಹಾಗೆ ಗಂಧದಲ್ಲಿ ಬರ್ಕೊತೀನಿ. ನಮ್ಮನೇಲಿ ನಾಮ ಬಿಳಿ ನಾಮ ಬಳಸೋದು ಕಡಿಮೆ, ಫೋಟೋಗೆಲ್ಲ ಗಂಧ ಇಟ್ಕೊತೀನಿ. ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತಲ್ವ ಆ ಗಂಧ ಇಡ್ತೀನಿ. ಗಂಧ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಹೀಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಪೂಜೆ ಎಲ್ಲ ಮಾಡಿ ಅದಾದಮೇಲೆ ಅಮ್ಮರ ಮನೆಗೆ ಹೋಗೋಣ ಅಂಥೇಳಿ ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಹಾಗಾಗಿ ಟಿಫನ್ ಕೂಡ ಮಾಡಿಲ್ಲ. ನಮ್ಮಮ್ಮ ಅಲ್ಲೇ ಟಿಫನ್ ಮಾಡ್ತೀನಿ ಅಂತ ಹೇಳಿದರು. ಸೊ ನಾನು ಪೂಜೆಗೆ ಪೊಂಗಲ್ ಏನಾದ್ರು ಮಾಡೋಣ ಅಂದ್ಕೊಂಡೆ. ಅದಾದಮೇಲೆ ಇನ್ನೇನು ಟಿಫನ್ಗೆ ಅಲ್ಲೇ ಹೋಗ್ತಾ ಇದ್ದೀವಲ್ಲ ಅಂತೇಳಿ ನಾನೇನು ರೆಡಿ ಮಾ ಟಿಫನ್ ಏನೂ ಮಾಡಲಿಲ್ಲ. ಹಣ್ಣು, ಎಳ್ಳು, ಬೆಲ್ಲ, ಕಡಲೆಕಾಯಿ, ಗೆಣಸು, ಕಬ್ಬು ಇದೆಲ್ಲನೂ ಇಟ್ಟು ಪೂಜೆ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಹಿಂದಿನ ದಿನವೇ ನಮ್ಮ ಬಿಲ್ಡಿಂಗಲ್ಲಿ ಎಲ್ಲರೂ ನೈಟ್ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ರು. ತುಂಬಾ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ರು. ಬಟ್ ನನಗೆ ಅಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಹಾಕೋಕ್ಕೆ ಬರೋಲ್ಲ. ನನಗೆ ಬರೋದೇ ಒಂದು ಎರಡು ರಂಗೋಲಿ. ಹಾಗಾಗಿ ನಾನು ಯಾವುದೇ ಹಬ್ಬ ಬರಲಿ ಏನಾದರೂ ಬರಲಿ ಅದೇ ರಂಗೋಲಿ ಹಾಕ್ತೀನಿ. ನನಗೇನೋ ರಂಗೋಲಿ ಮೇಲೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನನಗೆ ಅದ್ರ ಮೇಲೆ ಅಷ್ಟು ಇಂಟ್ರೆಸ್ಟ್ ಆಸಕ್ತಿ ಇಲ್ಲದೇ ಇರೋದ್ರಿಂದ ನಾನು ಅದನ್ನು ಕಲಿಯೋದಕ್ಕೂ ಕೂಡ ಟ್ರೈ ಮಾಡಿಲ್ಲ. ಸೊ ನನಗೆ ಎಷ್ಟು ರಂಗೋಲಿ ಬರುತ್ತೆ ಅದನ್ನೇ ಹಾಕ್ಕೊಳ್ಳೋದಷ್ಟೇ. ಸಂಕ್ರಾಂತಿ ಆಗಿದ್ದರಿಂದ ಸ್ವಲ್ಪ ಏನಾದ್ರು ಎಕ್ಸ್ಟ್ರಾ ಡೆಕೋರೇಷನ್ ಮಾಡೋದು. ಸೊ ರಂಗೋಲಿ ಎಲ್ಲ ಹಾಕಿ ಹೇಗಿತ್ತು ರಂಗೋಲಿ ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿ ಹಾಕಿಲ್ಲ, ಬಟ್ ಇರೋದ್ರಲ್ಲಿ ಓಕೆ ಓಕೆ ಥರ ಹಾಕಿದ್ದೀನಿ. ಸೊ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ರಂಗೋಲಿ ಎಲ್ಲ ಹಾಕಿದ್ಮೇಲೆ ಹೂವು ಎಲ್ಲ ಹಾಕಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಆವಾಗಲೇ ಹೇಳ್ದಂಗೆ ಕಡಲೆಕಾಯಿ, ಈ ಹಬ್ಬಕ್ಕೆ ಏನೇನು ವಿಶೇಷ ಅದನ್ನೆಲ್ಲ ಇಟ್ಟು ಪೂಜೆಗೆ ಕಂಪ್ಲೀಟಾಗಿ ರೆಡಿ ಮಾಡ್ಕೊಂಡಿದ್ದೆ. ನಮ್ಮದೊಂದು ಪುಟ್ಟ ದೇವ್ರ ಮನೆ, ಹಾಗಾಗಿ ದೇವ್ರ ಸಾಮಾನು ಪ್ರತಿದಿನ ಏನು ಪೂಜೆ ಮಾಡ್ತೀನಿ ಅದೇ ದೇವ್ರ ಸಾಮಾನು ಇಟ್ಟಿರ್ತೀನಿ. ಹಬ್ಬದಲ್ಲೂ ಕೂಡ ನಾನೇನು ಎಕ್ಸ್ಟ್ರಾ ದೀಪ ಎಲ್ಲ ಕಂಬಗಳಾಗಿರ್ಬೋದು, ಎಕ್ಸ್ಟ್ರಾ ದೀಪ ಅದೆಲ್ಲನೂ ಏನೂ ಇಡೋದಿಲ್ಲ. ಏನು ನಾವು ದಿನಾಗಲೂ ವಾರ ಮಾಡ್ಬೇಕಾದ್ರೆ ಏನು ಪೂಜೆ ಮಾಡ್ತೀವಿ ಅದೇ ರೀತಿ ಮಾಡ್ಕೊಳೋದಷ್ಟೇ. ಎಕ್ಸ್ಟ್ರಾ ಅಂದರೆ ಆ ಹಬ್ಬಕ್ಕೆ ಏನು ವಿಶೇಷ ಇರುತ್ತೆ ಅದನ್ನು ಇಟ್ಟು ಪೂಜೆ ಮಾಡ್ತೀವಿ ಅದಷ್ಟೇ. ಹಾಗೆ ನನಗೆ ನನ್ನ ಹಳೆ ಚಾನಲ್ನಲ್ಲಿ ಕೇಳ್ತಾಯಿದ್ರಿ ದೇವ್ರ ಮನೆದೊಂದು ಟೂರ್ ಮಾಡಿ ಹೇಗೆ ಇಟ್ಕೊಂಡಿದ್ದೀರೆಲ್ಲ ತೋರಿಸಿ ಅಂತೇಳಿ. ಖಂಡಿತವಾಗ್ಲೂ ಈ ವ್ಲಾಗ್ ಈ ಚಾನಲ್ನಲ್ಲಿ ಖಂಡಿತವಾಗ್ಲೂ ನಾನು ಅದನ್ನು ಮಾಡ್ತೀನಿ. ಯಾವ್ಯಾವ ದೇವ್ರ ಫೋಟೋ ಇಟ್ಟಿದ್ದೀವಿ, ಹೇಗೆ ಹೇಗೆಲ್ಲ ಜೋಡಿಸ್ಕೊಂಡಿದ್ದೀನಿ, ಹಾಗೆ ಸ್ಟೋರಲ್ಲಿ ಏನೇನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಅದೆಲ್ಲನೂ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಬೇಕು ಅನ್ನೋರು ಒಂದು ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ದೇವ್ರ ಮನೆ ಟೂರ್ನ ನಾನು ಮಾಡಿ ಶೇರ್ ಮಾಡ್ತೀನಿ. ಸೊ ಈಗ ಫೈನಲಿ ಪೂಜೆ ಮಾಡೋ ಟೈಮ್.
ಇನ್ನು ಪೂಜೆ ಅಂತೂ ಆ್ಯಸ್ ಯೂಶ್ವಲ್ ಡೈಲಿ ಹೇಗೆ ಪೂಜೆ ಮಾಡ್ತೀವಿ ವಾರದಲ್ಲಿ ಅದೇ ರೀತಿ ಇತ್ತು. ಏನಂತ ಸ್ಪೆಷಲ್ ಏನೂ ಇರಲಿಲ್ಲ. ಆದರೂ ಹಬ್ಬ ಅನ್ನೋದೊಂದು ಡಿಫ್ರೆಂಟ್ ವೈಬ್ ಇದ್ದೇ ಇರುತ್ತೆ. ಎಷ್ಟೇ ಸಿಂಪಲ್ ಅನ್ಬೋದು, ಏನೇ ಇರ್ಬೋದು. ಸೊ ಅಂದರೆ ಪ್ರತಿಯೊಂದೂ ಸಾಮಾನ್ಯನೂ ಎಂಜಾಯ್ ಮಾಡ್ತಾನೆ. ಇನ್ಮೇಲೆ ಅದು ಆ ಮಕ್ಕಳಿಗೆ ನಾವೆಲ್ಲನೂ ಹೇಳ್ಕೊಡುವಂಥ ಏಜ್, ಇನ್ಮೇಲೆ ಕಲ್ತ್ಕೊಳ್ಳೋ ಏಜು. ಯಾವ ಹಬ್ಬಕ್ಕೆ ಏನು ಇಂಪಾರ್ಟೆನ್ಸು, ಯಾವ ಹಬ್ಬನ ಹೇಗೆ ಮಾಡಬೇಕು, ಯಾವ ಹಬ್ಬಕ್ಕೆ ಏನು ತರಬೇಕು, ಅದೆಲ್ಲ ಅವರು ತಿಳ್ಕೊಬೇಕು. ಈಗೆಲ್ಲ ತುಂಬ ಫಾಸ್ಟಾಗಿ ಕಲ್ತ್ಕೊತಾರೆ ಮಕ್ಕಳು. ಎಲ್ಲದಕ್ಕೂ ಫೋನ್ ಕಾರಣ ಅಂತ ಅನ್ಬೋದು. ಯಾಕೆಂದರೆ ಈಗ ಸಂಕ್ರಾಂತಿ ಬರ್ತಾ ಇದ್ದಂಗೆ ಜೋಳ ಅಂತ, ಸಾರಿ ಕಬ್ಬು ಗೆಣಸು ಅನ್ನೋದು ಬಂದ್ಬಿಡುತ್ತೆ, ಎಳ್ಳು ಬೆಲ್ಲ ತಿನ್ನಬೇಕು ಅನ್ನೋದು ಬರುತ್ತೆ. ಆದರೆ ಅದ್ರ ಹಿಂದೆ ಇರೋ ಮಹತ್ವ ಏನು ಅನ್ನೋದನ್ನು ನಾವು ತಿಳಿಸ್ಕೊಡ್ಬೇಕು. ಅವ್ರ ಕಣ್ಣಲ್ಲಿ ನೋಡಿ ಗೊತ್ತಾಗುತ್ತೆ. ಈಗ ಯುಗಾದಿ ಬಂತು ಅಂದರೆ ನಾವು ಬೇವು ಬೆಲ್ಲ ತಿಂತೀವಿ, ಸಂಕ್ರಾಂತಿಲಿ ಎಳ್ಳು ಬೆಲ್ಲ, ನಾವು ದೀಪಾವಳೀಲಿ ಪಟಾಕಿ ಹೊಡಿತೀವಿ ಅನ್ನೋದು ಗೊತ್ತಿದೆ. ಬಟ್ ಅದ್ರ ಮಹತ್ವ ಏನು ಅಥವಾ ಅದನ್ನು ಯಾಕೆ ಮಾಡ್ತೀವಿ ಅನ್ನೋದನ್ನು ನಾವು ತಿಳಿಸ್ಕೊಡ್ಬೇಕು. ಸೊ ಇನ್ನು ಇವಾಗ ನಾವು ಆ ಕೆಲಸ ಶುರು ಮಾಡಿದ್ದೀವಿ. ಪ್ರತಿಯೊಂದು ಹಬ್ಬನೂ ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ, ಯಾಕೆ ಸೆಲೆ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈಗ ಹೇಳ್ಕೊಡೋಕೆ ಶುರು ಮಾಡಿದ್ದೀವಿ. ಆ್ಯಂಡ್ ಅವನಿಗೂ ತುಂಬ ಇಂಟ್ರೆಸ್ಟಿಂಗ್ ಇದರಲ್ಲೆಲ್ಲ, ಅಂದರೆ ಹಬ್ಬಗಳು ಅಂತ ಅಂದಾಗ ಅವ್ನು ತುಂಬ ಇಂಟ್ರೆಸ್ಟ್, ಜಾಸ್ತಿ ಆಸಕ್ತಿ ತೋರಿಸ್ತಾನೆ. ಹಾಗೆ ಹಬ್ಬಗಳಲ್ಲಿ ಏನು ಸ್ಪೆಷಲ್ ಇರುತ್ತೋ ಅದನ್ನು ಮಾಡೋದಕ್ಕೆ ಜಾಸ್ತಿ ಆಸಕ್ತಿ ಇರುತ್ತೆ. ಈಗ ಒಂದು ಹಬ್ಬ ಬಂತು ಅಂದರೆ ಆ ಹಬ್ಬದಲ್ಲಿ ಏನು ಸ್ಪೆಷಲ್ ಇರುತ್ತೋ ಅದನ್ನು ಮಾಡಬೇಕು, ನಾವು ಈ ರೀತಿ ಮಾಡೋಣ, ಈ ರೀತಿ ಮಾಡೋಣ ಅಂತ ತುಂಬ ಅದರಲ್ಲಿ ಆಸೆ ತೋರಿಸ್ತಾನೆ.
सर्वमङ्गलमाङ्गल्ये शिवे सर्वार्थके महादेवी।
ಹೋಗಮ್ಮ. So yes family, welcome back ಮತ್ತೆ ನನ್ನ ವ್ಲಾಗಿಗೆ. ಸಾಮಾನ್ಯ ಏನಂದರೆ ನಮ್ಮದು ಯೂಟ್ಯೂಬ್ ಚಾನಲ್ ಅಂದ್ಬಿಟ್ಟು ಅವ್ನು ಬರಲ್ವಂತಿದ್ಮೇಲೆ.
ಅಮ್ಮ, ನಿನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತಿದ್ಯಾ?
ಹೌದಮ್ಮ, ಅದೇ ಇಷ್ಟು ದಿನ ಅವನ ಯೂಟ್ಯೂಬ್ ಚಾನಲಲ್ಲಿ ನಾನು ಬಂದಿದ್ದೀನಿ, ಅದೆಲ್ಲ ಲೆಕ್ಕನೇ ಇಲ್ಲ. ಇವಾಗ ನನ್ನ ಯೂಟ್ಯೂಬ್ ಚಾನಲ್ ಅಂತೆ ಅವ್ನು ಬರಲ್ವಂತೆ. ಇದು ಯಾವ ಸಿಮ್ಮಲ್ಲಿ ಲಾಜಿಕೋ ನಂಗಂತೂ ಗೊತ್ತಿಲ್ಲ. ಸೊ ಇವಾಗ ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಬಂದು ಈಗ ನಾವು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಹನ್ನೊಂದು ಗಂಟೆ, ಇನ್ನೂ ಟಿಫನ್ನು ಮಾಡಿಲ್ಲ. ರಜಾ ಅಂತ ಬಂದ್ಬಿಟ್ರೆ ನಮಗೆ ಟಿಫನ್ ಗಿಫನ್ ಏನೂ ಇಲ್ಲ. ಮಧ್ಯಾಹ್ನ ಆದರೂ ಆಗೋಗುತ್ತೆ, ಹೇಳೋಕ್ಕಲ್ಲ. ಸೊ ಇವಾಗ ಅಲ್ಲಿ ಹೋಗಿ ಟಿಫನ್ ಮಾಡಬೇಕು. ನಮ್ಮ ಏನು ಮಾಡಿರ್ತಾರೋ ಗೊತ್ತಿಲ್ಲ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ, ಸಂಕ್ರಾಂತಿ ಹಬ್ಬದ ವ್ಲಾಗ್.
ರೊಟ್ಟಿ ಮತ್ತೆ ಏನು?
ರೊಟ್ಟಿ ಹಿಂಗೆ ರೊಟ್ಟಿನೇ ಮಾಡಿಸ್ಬಿಡ್ತೀನಿ.
ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ಸ್ಬೇಕು.
ಅದೇ ರೊಟ್ಟಿ ಹಾಗಲಕಾಯಿ ಪಲ್ಯನೇ ಮಾಡಿಸ್ಬೇಕು ನನಗೆ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತಿನ ಒಂದು ಫುಲ್ ಡೇ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅಮ್ಮ ನಾವು ಹೋಗೋಷ್ಟರಲ್ಲಿ ಸ್ವೀಟ್ ಪೊಂಗಲು ಮತ್ತು ಕಿಚಡಿಯನ್ನು ಮಾಡಿದರು. ನಾವು ಉಗ್ಗೆತನ ಅಂತೀವಿ ಇದಕ್ಕೆ. ಸ್ವಲ್ಪ ಮೆಣಸಿನ್ಕಾಯಿ, ಮೆಂತ್ಯ ಇದೆಲ್ಲನೂ ರುಬ್ಬಿ ಮಾಡಿರ್ತಾರೆ. ಅದ್ರ ಕಂಪ್ಲೀಟ್ ರೆಸಿಪಿ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಯಾಕೆಂದರೆ ನಮ್ಮ ಮನೇಲಿ ಇದನ್ನು ಯಾವತ್ತೂ ಮಾಡಿಲ್ಲ, ನಾವು ಮಾಡಲ್ಲ. ಅಮ್ಮ ಸ್ವೀಟ್ ಪೊಂಗಲ್ ಇದು ಮಾಡಿದ್ರು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದಕ್ಕೆ ಹುಚ್ಚೆಳ್ಳೆಣ್ಣೆ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಆದರೆ ಹುಚ್ಚೆಳ್ಳೆಣ್ಣೆ ಇರಲಿಲ್ಲ, ಹಾಗಾಗಿ ಕಾಯಿ ಚಟ್ನಿ ಮೊಸರು ಜೊತೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವು ಹೊಟ್ಟೆ ಹಸ್ಕೊಂಡು ಹೋಗಿದ್ವಲ್ಲ, ಹೆಂಗೋ ಟಿಫಿನ್ ಮಾಡೋಕ್ಕೆ ಸರಿ ಹೋಯಿತು. ಸೊ ಚೆನ್ನಾಗಿ ತಿಂದು ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಊಟದ ಕೆಲಸ ಶುರು ಆಯಿತು. ಫ್ಯಾಮಿಲಿ ಮನೆಗೆ ಬಂದಿದ್ದಾಯಿತು, ಊಟ ಮಾಡಿದ್ದಾಯಿತು. ಇವಾಗ ಅಡುಗೆ ಮಾಡ್ತಾವ್ರೆ ನಮ್ಮಮ್ಮ. ಏನು ಅಡುಗೆ ಅಂದರೆ ಹಸಿ ಕಾಳ್ದು ಕಾಳುಗೊಜ್ಜು ಒಬ್ಬಟ್ಟು ಮಾಡ್ತಾವ್ರೆ. ನಮ್ಮ ಮನೇಲಿ ಎಷ್ಟೋ ದಿನ ಇದು ಒಬ್ಬಟ್ಟೆ ಮಾಡಿಲ್ಲ, ಯಾವಾಗಲೂ ವಡೆ ವಡೆ ಅಂತ ಮಾಡ್ತಾಯಿದ್ವಿ ಅಲ್ವಾ. ಎಲ್ಲ ಹಬ್ಬಕ್ಕೂ ವಡೆ ಮಾಡ್ತಿದ್ವಿ. ಅದಕ್ಕೆ ಇವತ್ತು ನನ್ನ ಮಗನೇ ಒಬ್ಬಟ್ಟು ಬೇಕು ಅಂದವನೆ. ಹಾಂ, ಏನು ಬುಗ್ರಿ ಒಂದು ಆಮೇಲೆ ಒಂದು ಕಾಯ್ಕೊಂಡಿರ್ತಾನೆ. ಸೊ ಏನೇನು ಅಡುಗೆ ಮಾಡ್ತಾ ಇದ್ದಾರೆ ಬರೀ ತೋರಿಸ್ತೀನಿ. ಸೊ ಇಲ್ಲಿ ಕಾಳುಗೊಜ್ಜು ಇದೇನು ಕಕ್ಕ ಬಟಾಣಿ
ಪಲಾವ್ಗೆ ಅಷ್ಟು ಜಾಸ್ತಿ ಅದಾವ.
ಜಾಸ್ತಿ ಆಯ್ತು, ಅಷ್ಟೊಂದು ಬೇಡ, ಇದಕ್ಕೆ ಹಾಕ್ಬಿಡು. ಇಲ್ಲಿ ಇದು ಇದು ಹಸಿ ಅವರೆಕಾಯಿದು ಕಾಳುಗೊಜ್ಜು ಮಾಡೋಕ್ಕೆ ಅಂತ ಎಲ್ಲ ಅಲ್ಲಲ್ಲೇ ಬಿಡಿಸ್ಕೊಂಡು ರೆಡಿ ಮಾಡ್ತಾವ್ರೆ ಫಾಸ್ಟಾಗಿ. ಇಲ್ಲಿ ಏ ಕಾಯಿ ಹಾಲು, ಕಾಯಿ ಹಾಲು ರುಬ್ಬಿದ್ದು ಪಲ್ಯಕ್ಕಲ್ವಾ?
ಅದು ಕಾಯಾಗ ಹಾಕೋದು.
ಇಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ತಾವ್ರೆ. ಹಾಗೆ ಇಲ್ಲಿ ಕಾಣಿಸ್ತಾ ಇದ್ರೆ ಇದು ಒಬ್ಬಟ್ಟಿಗೆ. ಇನ್ನು ಅಡುಗೆ ಆಗೋದು ಲೇಟು ಸ್ವಲ್ಪ. ನಾವು ಈಗ ಬಂದು ಟಿಫನ್ ಮಾಡಿದ್ವಿ, ಹಾಗೆ ಸ್ವಲ್ಪ ಲೇಟು. ಇಲ್ಲಿ ಕಾಳುಗೊಜ್ಜಿಗೆ ಸ್ವಲ್ಪ ನಾನ್ ವೆಜ್ ಥರನೇ ಇರುತ್ತೆ ಕಾಳುಗೊಜ್ಜು. ಅಂದರೆ ಚಕ್ಕೆ ಲವಂಗ ಹಾಕ, ಶುಂಠಿನೂ ಹಾಕಿಲ್ವಾ?
ಹಾಕ್ತೀನಿ.
ಶುಂಠಿ, ಟೊಮೊಟೊ, ಹುರ್ಗಡ್ಲೆ, ತೆಂಗಿನಕಾಯಿ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಪುಡಿ ಇದಿಷ್ಟು ಎಲ್ಲ ಮಿಕ್ಸಿ ಮಿಕ್ಸಿದು ಉಕ್ಕಿರೋದೆಲ್ಲ ರುಬ್ಬೇಕಾದ್ರೆ ಇಷ್ಟು ಹಾಕಿ ರುಬ್ಬೋದು. ಸ್ವಲ್ಪ ನಾನ್ ವೆಜ್ ಥರನೇ ಇರುತ್ತೆ ಮತ್ತು ಮಟನ್ ಚಿಕನ್ ಸಾರು ಮಾಡೋ ಥರನೇ. ಅದು ಚಕ್ಕೆ ಲವಂಗ ಹಾಕಲ್ಲ, ಯಾಕಂದರೆ ನಾವು ಸಾಂಬಾರು ಪುಡಿಗೆ ಚಕ್ಕೆ ಲವಂಗ ಹಾಕ್ತೀವಿ, ಹಾಗಾಗಿ ಚಕ್ಕೆ ಲವಂಗ ಹಾಕಲ್ಲ, ಮಸಾಲೆ ಮಸಾಲೆ ಆಗುತ್ತೆ ಅಂತ. ಓ ಇದಿಷ್ಟೇ. ಇವಾಗ ಅಡುಗೆ ಮಾಡಿದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪಾಯಸ ಹೋಗ್ತೈತೆ. ಇದು ಕಾಯಿ ಹಾಲು, ಬರೀ ಕಾಯಿ ಅಲ್ಲಿ ನಾನು
ಅಷ್ಟೇ ಹಾಕಿರೋದು, ಕಾಯಿ ಅಷ್ಟೇ.
ಬರೀ ಕಾಯಿ, ಏಲಕ್ಕಿ ಒಂದು ಹ್ಞೂ ಅಷ್ಟೇ.
ಕಾಯಿ ಒಂದು ಏಲಕ್ಕಿ ಕಾಯಿ, ಒಂದೇ ಒಂದು ಒಂದೆರಡು ಗೋಡಂಬಿದು ಹಾಕಿದ್ದೀನಿ.
ಹ್ಞೂ ಗೋಡಂಬಿ ಡ್ರೈ ಫ್ರೂಟ್ಸ್ ಏನಾದ್ರು ಹಾಕೋಬೋದು ಅಷ್ಟೇ. ದೇವರು ಬುಗ್ರಿ ಬಿಡ್ತಾವ್ರೆ, ಪಟ ಆಡ್ಸಿದಾಯ್ತು. ಈಗ ಬುಗ್ರಿ ಸುತ್ತಾವ್ರೆ, ಸುತ್ತಿ ಸುತ್ತಿ. ಯಾಕಮ್ಮ ಪಟ ತರಕ್ಕೆ ಅಂತ ಹೋದಾಗ ಬುಗ್ರಿನೂ ತಗೊಬಂದವ್ರೆ. ಯಾಕೆ ಚೂಪ್ ಮಾಡ್ಕೋಬೇಕಾ
ಇನ್ನೂ ಬರಬೇಕು, ಇಷ್ಟು ಬರಬೇಕು. ಈಗ ಹಿಡ್ಕೊಂಡು
ಈಗ? ಹಾಂ ಬಿಡು ಬಿಡನೆ ಯಪ್ಪ.
ಅಯ್ಯೋ
ಥೂ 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 ಥೂ.
ಈ ವರ್ಷ ಹಬ್ಬ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಂಕ್ರಾಂತಿ ಹಬ್ಬ ಅಂದರೆ ನಾವು ನಮ್ಮ ಮನೇಲೇ ಇರ್ತಿದ್ವಿ, ಅಮ್ಮರ ಮನೆಗೆ ಬಂದೇ ಇಲ್ಲ, ಸುಮಾರು ವರ್ಷದಿಂದ ಬಂದಿಲ್ಲ. ಸೊ ಹಾಗೆ ಈ ವರ್ಷ ಹಬ್ಬದಲ್ಲಿ ಗಾಳಿಪಟ ಹಾರಿಸಿದ್ವಿ ಫಸ್ಟ್ ಟೈಮ್. ಹಾಗೆ ಬುಗುರಿ ಬಿಟ್ಟ ಸಾಮಾನ್ಯ. ಏನಂದರೆ ಇವೆಲ್ಲನೂ ಮಕ್ಳುಗಳಿಗೆ ಗೊತ್ತಾಗಬೇಕು ಅನ್ನೋದೊಂದು. ಯಾಕೆಂದರೆ ನಮ್ಮ ಈಗ ನಮ್ಮ ಅಪ್ಪ ಅಮ್ಮನ ಕಾಲದಲ್ಲಿ ಇದ್ದಿದ್ದು ನಮ್ಮ ಕಾಲಕ್ಕೆಲ್ಲ, ನಮ್ಮ ಕಾಲದಲ್ಲ ನಮ್ಮ ಮಕ್ಕಳು ಖಂಡಿತವಾಗ್ಲೂ ಇರೋದಿಲ್ಲ. ಬಟ್ ಅದೆಲ್ಲ ಆದಷ್ಟು ತಿಳಿಸ್ಕೊಡೋಣ ಅಂತ ಅಷ್ಟೇ. ಸೊ ಸಾಮಾನ್ಯಗೆ ಬುಗುರಿ ಬಿಡೋದೆಲ್ಲ ಹೇಳ್ಕೊಡ್ತಿದ್ರು ಅವ್ರ ಪಪ್ಪ. ಏನೇನಾಗುತ್ತೋ ಸಣ್ಣ ಪುಟ್ಟದು ತೋರ್ಸೋಣ ಅಂತ ಅಷ್ಟೇ. ಅವರು ಚೆನ್ನಾಗಿ ಕಲ್ತ್ಕೊತಿದ್ರು.
ಅಯ್ಯೋ ನೋಡಮ್ಮ, ಇಲ್ಲಿ ನೋಡಮ್ಮ,
ಹ್ಞೂ ಬಿಡು, ಎಲ್ಲಿ ಬಿಡ್ತೀಯ?
ಇರು ಇರು. ಒಂತವ ಅದು ಹಸಿರಿರೋಲ್ಲ. ಹ್ಮ್ ಹ್ಮ್ ಹ್ಮ್.
ಯಜಮಾನ್ರು ಏನಂದರೆ ಬುಗುರಿ ಬಿಡೋದಾಗಿರ್ಬೋದು, ಗೋಲಿ ಇದರಲ್ಲೆಲ್ಲ ಸ್ವಲ್ಪ ಎಕ್ಸ್ಪರ್ಟು. ಯಾಕೆಂದರೆ ಹಳ್ಳೀಲಿ ಹುಟ್ಟಿ ಹಳ್ಳೀಲಿ ಬೆಳೆದಿರೋದ್ರಿಂದ ಇವೆಲ್ಲವೂ ಬರಲಿಲ್ಲ ಅಂದ್ರೇ ಅವಮಾನ ಥರ ಊರಲ್ಲೆಲ್ಲ. ಅಂದರೆ ಅಷ್ಟು ಚೆನ್ನಾಗಿ ಅವಾಗೆಲ್ಲ ಆ ಥರ ಎಲ್ಲ ಆಡಿರ್ತಾರೆ, ಹಾಗಾಗಿ ಅದರಲ್ಲೆಲ್ಲ ಎಕ್ಸ್ಪರ್ಟು. ಸೊ ಈಗ ಅದನ್ನು ನಮ್ಮ ನಾವು ನಮ್ಮ ಮಕ್ಳಿಗೆ ಹೇಳ್ಕೊಡೋದ್ರಲ್ಲಿ ಒಂಥರ ಖುಷಿ ಇರುತ್ತಲ್ಲ, ಹಾಗೆ ಎಂಜಾಯ್ ಮಾಡ್ತಾಯಿದ್ರು ಎಲ್ಲ ಹೇಳ್ಕೊಟ್ಟೆ. ಇನ್ನು ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಒಬ್ಬಟ್ಟು ಮಾಡ್ತಾಯಿದ್ರು. ಅಮ್ಮ ಅಡುಗೆ ಎಲ್ಲ ಮಾಡಿದ್ರು, ಒಬ್ಬಟ್ಟು ಒಂದು ನಾನು ತಟ್ಕೊಟ್ಟೆ. ಒಬ್ಬಟ್ಟು ಕವರ್ ಇರಲಿಲ್ಲ, ಹಾಗಾಗಿ ಯಾವುದೋ ಒಂದು ಕವರ್ನ ಕಟ್ ಮಾಡಿ ಹಾಕಿದ್ದೀವಿ. ಹಸ್ಬೆಂಡ್ ಅದು ಹೇಳ್ತಿದ್ರು ಒಬ್ಬಟ್ಟು ಕವರ್ ತರಬೇಕು ಥರ ಇದ್ರಲ್ಲಿ ತಟ್ತಾ ಇದ್ರಲ್ಲ ಅಂತ. ಬಟ್ ತುಂಬ ಚೆನ್ನಾಗಿ ಬಂತು ಒಬ್ಬಟ್ಟು. ತಟ್ಟಕ್ಕಾಗಲಿ ಬೇಯಿಸೋದಕ್ಕಾಗಲಿ ಚೆನ್ನಾಗಿ ಮಾಡಿದ್ರು ಅಮ್ಮ. ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇನ್ನು ಮಧ್ಯಾಹ್ನ ಊಟ ಒಬ್ಬಟ್ಟು, ಪಲಾವ್, ಕೋಸಂಬರಿ ಮತ್ತು ಹಸಿ ಅವರೆಕಾಳು ಕಾಳು ಗೊಜ್ಜು ಇದೆಲ್ಲವೂ ಮಾಡಿದರು. ಎಲ್ಲನೂ ತಿಂದು ಚೆನ್ನಾಗಿ ನಿದ್ದೆ ಮಾಡಿದ್ವಿ. ನಿದ್ದೆ ಮಾಡಿಬಿಟ್ಟು ಮತ್ತು ಗಾಳಿಪಟ ಎಲ್ಲ ತಂದಿದ್ರು, ಅದನ್ನು ಆರಿಸ್ಬೇಕು ಆರಿಸ್ಬೇಕು ಅಂತ ಸಾಮಾನ್ಯ ಬೇರೆ. ಹಾಗಾಗಿ ನಿದ್ದೆ ಮಾಡಿಬಿಟ್ಟು ಎದ್ವಿ. ಮತ್ತು ಇನ್ನು ಸಂಕ್ರಾಂತಿ ಹಬ್ಬ ಅಂದಮೇಲೆ ಕಡಲೆಕಾಯಿ, ಗೆಣಸು ಅದೆಲ್ಲ ಬೇಯಿಸಿರ್ತೀವಲ್ಲ, ಅದೆಲ್ಲ ತಿನ್ನಬೇಕು ಅಂತ.
ಅಂದರೆ ಹಬ್ಬದಲ್ಲಿ ಆ ಹಬ್ಬದಲ್ಲಿ ಏನೇನು ವಿಶೇಷತೆ ಇರುತ್ತೆ ಅದನ್ನೆಲ್ಲ ಮಾಡಿದ್ರೇ ಅದು ಹಬ್ಬ ಅನ್ಸ್ಕೊಳ್ಳೋದು. ಅದೇ ಥರ ಈ ಸಂಕ್ರಾಂತಿ ಹಬ್ಬ ಅಂತ ಬಂದ ತಕ್ಷಣ ಕಬ್ಬು ಗೆಣಸು ಇದೆಲ್ಲನೂ ತಿಂದ್ರೇ ಅವತ್ತು ಫುಲ್ ಕಂಪ್ಲೀಟ್ ಆಗಿದೆ ಅನ್ಸೋದು. ಕಡಲೆಕಾಯಿ ಗೆಣಸೆಲ್ಲ ಬೇಯಿಸಿಟ್ಟಿದ್ರು ಅಮ್ಮ, ಅದನ್ನೆಲ್ಲ ತಿಂದು ಅಷ್ಟರಲ್ಲಿ ಒಂದು ಸ್ಟ್ರಾಂಗಾಗಿ ಟೀ ಎಲ್ಲ ಮಾಡಿಕೊಟ್ರು. ಸೊ ನಾನು ಅಮ್ಮನ ಮನೆಗೆ ಹೋಗಿ ಹೋದರೆ ಕೆಲಸನೇ ಮಾಡಲ್ಲ ಅನ್ಕೋಬೋದು ಫ್ಯಾಮಿಲೀಸು, ತುಂಬ ಕಡಿಮೆ ಕೆಲಸ ಮಾಡೋದು. ಏನೋ ನಮ್ಮ ಅಮ್ಮಂಗೆ ಕೆಲಸ ಇರುತ್ತೆ, ಏನೋ ಒಂಚೂರು ಇದು ಮಾಡವ ಅಂದಾಗ ಮಾತ್ರ ಮಾಡ್ತೀನಿ, ಇಲ್ಲಾಂದರೆ ನಾನು ಕೆಲಸನೇ ಮಾಡೋಕ್ಕೋಗಲ್ಲ. ಏನಂದರೆ ನಮ್ಮಮ್ಮ ಯಾವಾಗಲೂ ಬಂದಿರ್ತೀಯ, ಹೊರ ದಿನ ಪೂರ್ತಿ ಅಲ್ಲಿ ಮನೆ ನಮ್ಮ ಮನೇಲಿ ಮಾಡ್ಕೊತಾ ಇರ್ತೀವಿ, ಸೊ ಇಲ್ಲಿ ಬಂದಾಗ ಆರಾಮಾಗಿ ಇದ್ದು ಹೋಗು ಪರವಾಗಿಲ್ಲ ಅಂತ ನಮ್ಮಮ್ಮ ಯೋಚನೆ ಮಾಡ್ತಾರೆ. ಹಾಗೆ ನಮ್ಮಮ್ಮ ನಮ್ಮ ಮನೆಗೆ ಬಂದಾಗೂ ನಾನು ಹಂಗೆ ಯೋಚನೆ ಮಾಡ್ತೀನಿ, ನಮ್ಮಮ್ಮ ಅಲ್ಲಿ ಮಾಡ್ತಾನೆ ಇರ್ತಾರೆ, ಇಲ್ಲಿ ಬಂದಾಗ ಆರಾಮಾಗಿ ಇದ್ದು ಹೋಗಲಿ ಅಂತ. ಆದರೆ ನಮ್ಮಮ್ಮ ಸುಮ್ಮನೆ ಕೂತ್ಕೊಳ್ಳಲ್ಲ, ಅದು ಕಾಮನ್ ಅನಿಸುತ್ತೆ ಅಮ್ಮಂದ್ರೆ ಆ ಥರ. ಅದು ಯಾರೇ ಮಕ್ಳು ಮನೆಗೆ ಹೋದ್ರೆ ಅವ್ರು ಸುಮ್ಮನೆ ಕೂತ್ಕೊಳ್ಳಲ್ಲ. ಆದರೆ ನನ್ನ ನಾನು ಹಾಗೆ ಯೋಚನೆ ಮಾಡ್ತೀನಿ. ಹಾಗೆ ನಾನು ಅಲ್ಲೋದಾಗ ನಾನೇನು ಕೆಲಸ ಮಾಡಲ್ಲ ಅನ್ನೋ ಮೈಂಡ್ಸೆಟ್ಟಲ್ಲೇ ಹೋಗ್ತೀನಿ. ಸೊ ಪಟ ಆರಿಸೋ ಟೈಮ್ ಬಂತು ಇವಾಗ.
ಸತತವಾದ ಪ್ರಯತ್ನದ ನಂತರ ಗಾಳಿಪಟ ಆರ್ಸಕ್ಕಾಗಿಲ್ಲ ಇವ್ರ ಕೈಲಿ. ಅದಕ್ಕೆ ಇಲ್ಲೊಬ್ರು ದೊಡ್ಡವ್ರದ್ದು ಹೆಲ್ಪ್ ತಗೊಂತವ್ರೆ. ನಿಮ್ಮ ಹೆಸರೇನು ಸರ್? ಹಾ, ರಂಗನಾಥ್ ಅವ್ರು ಹೆಲ್ಪ್ ತಗೊಂತವ್ರೆ ಗಾಳಿಪಟ ಆರ್ಸಕ್ಕೆ.
ರಂಗನಾಥ್.
ಕಟ್ ಮಾಡ್ಬಿಡ್ಲಾ?
ಇವ್ರು ಫುಲ್ ಎಕ್ಸ್ಪರ್ಟ್ ತರ ಏನೋ ರೆಡಿ ಮಾಡ್ಕೊಡ್ತಾವ್ರೆ.
ಇದು ಬಿಡಿ.
ಮಧ್ಯಾಹ್ನದಿಂದ ಹರಸಾಹಸ ಮಾಡೋರೆ, ಪಟ ಕಟ್ಟಕ್ ಆಗಿಲ್ಲ ಇವ್ರ ಕೈಲಿ.
ಹ್ಞೂ ಹ್ಞೂ ಕಟ್ ಮಾಡ್ಲಾ ಅದು?
ಇವಾಗ ಇವ್ರು ಕಟ್ಕೊಡ್ತಾವ್ರೆ. ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸು ಸರ್ ನಿಮ್ಗೆ?
ಆಂಟಿ, ನಾವು ದಿನಾಗ್ಲೂ ಆಡ್ತೀವಿ.
ನಿಮ್ಗೆ ಎಷ್ಟು ವಯಸ್ಸು?
ಈಗ ಆರಿಸ್ತಾನೆ ಇವಾಗ ಅವನು.
ಹದಿಮೂರು.
ಹದಿಮೂರು ವರ್ಷ. ಎಷ್ಟು ವಯಸ್ಸಿಂದ ಆರಿಸ್ತಾ ಇದ್ದೀರಾ?
ನಾವು ಫೋರ್ತಿಂದ
ಏನ್ ಫೋರ್ತಿಂದ?
ಫೋರ್ತಿಂದ
ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಂಗಿಂದ? ಹಾ ಹಾ. ಸೊ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸು.
ಉಳ್ಕೊಬಿಡ್ತಾ?
ಅದಕ್ಕೆ ಹೆಂಗೋ ದೇವ್ರ ತರ ಬಂದವ್ರು ಇವಾಗ ಕಟ್ಕೊಡಕ್ಕೆ.
ಇಟ್ಕೊಳ್ಳ, ಕೊಡ, ಹಿಡ್ಕೊಡ್ತೀವಿ.
ಆ ಈಗ ಆರಿಸ್ತಾರೆ.
ಅಷ್ಟೇನಾ?
ಅಂಕಲ್, ಇದು ಬಾಲಂಗುಚ್ಚಿ ಇದಾಗಲ್ಲ, ಇದು ಆರಲ್ಲ ಇದು.
ಮತ್ತೆ?
ಅದಕ್ಕೆ ಅಂತಾನೆ ಒಂದು ಬಾಲಂಗುಚ್ಚಿ ಇರುತ್ತೆ.
ಹೌದಾ?
ಹ್ಞೂ, ಬ್ಲ್ಯಾಕ್ ಕಲರ್ದು.
ಎಲ್ಲಿ ಸಿಗ್ತದೆ?
ಆ ಗುಜ್ರಿ ಅಂಗಡಿಗಳಲ್ಲಿ ಸಿಗುತ್ತೆ.
ಮತ್ತೆ ಇದು ಆರಲ್ವ ಇದು?
ಇದು ಆರಲ್ಲ.
ಮತ್ತೆ
ಇದು ಬಾಲಂಗುಚ್ಚಿ ಬೇರೆ ಬೇಕು.
ಇದು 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 ಆರ ವೈಟ್
ಏ ಇವತ್ತು ಹಬ್ಬದ
ಹ್ಞೂ,
ಇರ್ತದಾ?
ದಿನ ಎಲ್ ಸಿಗ್ತದ?
ಅದು ಬ್ಲ್ಯಾಕ್ ಇರುತ್ತೆ.
ಹಾ,
ಗುಜ್ರಿ ಅಂಗಡಿಲಿ ಮೂವತ್ತು ರೂಪಾಯಿ ಒಂದು ರೌಂಡ್ ಬರುತ್ತೆ. ಅದನ್ನ ಹಾ ಅದನ್ನ ಹಾಕಿದ್ರೆ ಹಾರುತ್ತಿಲ್ಲ ಅಂದ್ರೆ ಹಾರಲ್ಲ ಇದು.
ಕ್ಯಾಸೆಟ್. ಹಾ, ಹೌದಾ? ಇವಾಗ ಇವಾಗ ಕಟ್ಟುತ್ತಾ?
ಈ ತರದೆಲ್ಲ ಹಾಕು.
ಇವಾಗ ಇವಾಗ ಆಡ್ತದ?
ಹಾ, ಹಾರುತ್ತೆ.
ಇಷ್ಟೇನಾ? ಇದು ದಾರ ಇದೆ ಅಂತ ಯಾಕಾಡ್ತದೆ?
ಇದು ಕಟ್ ಮಾಡಿ.
ಇಲ್ಲೇನು ಹಾಕಂಗಿಲ್ವಾ?
ಹಾ,
ಅಷ್ಟೇನಾ? ಇಲ್ಲೊಂದು ಗಂಟೆ ಕೊಡ್ಬೇಕಾಯ್ತು ಹಿಂಗೆ.
ಏನ್ ಬಾಲಂಗೊಚ್ಚಿ ಹಾಕ್ಬೇಕು ಅಂತ ಗೊತ್ತಿಲ್ಲ,
ಅದೇನ್
ಅದು ಬೇಡವಾ?
ಗಾಳಿಪಟ ಆರ್ಸವ್ರೆ. ಅದು ಬಾಲಂಗೊಚ್ಚಿನ
ಇವಾಗ ತೆಗ್ದಿರಲ್ಲ ಆಂಟಿ, ನಾಳೆ ಬರ್ತೀನಿ ಬಾ. ನಾಳಿದ್ ಬರೀತೀನಿ.
ಓ ಅಪಾಯಿಂಟ್ಮೆಂಟ್ ಕೊಡ್ತಾವ್ರೆ, ನಾಡಿದ್ ಬರ್ತೀನಿ ಅಂತ.
ಇಷ್ಟೆಲ್ಲ ಇದು ಇಷ್ಟ ಕಟ್ಟೋದಾ?
ಅಂಕಲ್, ಇದು ಅಂದ್ರೆ ದೊಡ್ಡ ಗಾಳಿಪಟಕ್ಕೆಲ್ಲ ಬೇರೆ ಸೂತ್ರ
ಹ್ಮ್.
ಅಯ್ಯೋ ಅಯ್ಯೋ
ಹಾ ಹಾ
ಹಾಕ್ತಾರೆ, ಇದು ಸಣ್ಣದಲ್ವಾ? ನಾಲ್ಕು ತರದ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇಷ್ಟಿಷ್ಟು ಹಾಕೋದು.
ಅಲ್ಲ, ಈಗ ಹಿಂಗ ಅಳತೆ ಮಾಡ್ದಲ್ಲ, ಇದ್ರಿಂದ ಏನ್ ಪ್ರಯೋಜನ ಆಯ್ತು ಈಗ?
ಹಾ ಹಾ ಇದು ಇದು ಅಳತೆ ಇಲ್ಲ ಅಂದ್ರೆ ದಾರ ಅಲ್ಲ, ಅದು ಅಳತೆಯಿಂದನೇ ಮಾಡ್ಬೇಕು.
ಹಾ ಈಗ ಅಳತೆ ಮಾಡಿದೆ ನೀನು, ಹಿಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಹಿಂಗ್ ಮಾಡ್ದೆ, ಇಲ್ಲಿ ಎಂತಕ್ ಮಾಡ್ದೆ?
ಇದೆರಡು ಇದೆರಡು ಹಿಂಗೆ, ಅದು ಹಿಂಗೆ ಇರ್ಬೇಕು.
ಇಲ್ಲಿ ಇಲ್ಲಿ ಮಾಡಿದ್ಮೇಲೆ ಹೋಗ ನಾಳೆ ತಗೊಂಡೋದ್ ಬಿಡು ಸುಮ್ಮನೆ ಉಜ್ರಿ ಅಂಗಡಿಲಿ
ಆರಲ್ಲ ಅಂತ ಹೇಳ್ತಾನೆ. ಹ್ಮ್
ಹೋಗ್ರಿ. ಇಲ್ಲಿ ಏನ್ ಕಟ್ಟಂಗೆ ಇಲ್ಲ ಹಂಗಾರೆ, ಇಲ್ಲಿ ಇಷ್ಟೇ ಇದು.
ಅವ್ರ ಅಳತೆ ಮಾಡಕ್ ಹೇಳಿರೋದು, ನೀನ್ ಕಟ್ಬಿಟ್ಟಲ್ಲ.
ನಾನೆಲ್ಲ ಕಟ್ಬಿಟ್ಟು ಅರ್ಧ
ಒಂದ್ಸತಿ ಯಾರ ಕೈಲಿ ಮಾಡಿಸ್ತೀನಿ.
ಮಾಡಮ್ಮ, ಹೋಗಮ್ಮ, ಮಾಡ್ಸಪ್ಪ, ನೋಡು ಮಾಡ್ತಾರೆ.
ಹೋಗ್ ಹೋಗ್ ನೀವು ಟ್ರೈ ಮಾಡೋಗಮ್ಮ ಪಪ್ಪು. ಅದೇ ಎಷ್ಟು ಉದ್ದ ಕಟ್ಕೊಂಡವ್ರೆ, ಏದ್ರಲ್ಲಿ ಆರಿಸ್ಬೇಕು ಅಂತ ಗೊತ್ತಿಲ್ಲ.
ಓ ಏನ್ ಹೇಳ್ದ?
ಓ ಟ್ರೈ ಮಾಡ್ತಾವ್ರೆ. ಏನಿವ ಹ್ಞೂ ಟೊಮಟೊ ಬರೆಸ್ತವ್ರ?
ಕಟ್ಟು ಸರಿ ಆಯ್ತು ತಡ್ದಾ?
ನಾನು ಆರಿಸ್ತೀನಿ ಕೊಡು. ಸೊ ಫೈನಲಿ ಕೆಳಗಡೆ ಬಂತೈತೆ.
ಜಾಸ್ತಿ ಉಂಡೆಲ್ಲ ಕೊಡ ನೋಡ್ದಾರ ಸಾಮಾನ್ಯ.
ಫೈನಲಿ ಪಟ ಆರಿಸ್ಬಿಟ್ರು. ಇಲ್ಲಿ ನಿಂತ್ಕೊಂಡು
ಕೊನೆಗೂ ಆರ್ಸ್ಬಿಟ್ಟಕ ಸಾಮಾನ್ಯ.
ಚೆನ್ನಾಗಿ ಆರಿಸ್ತಾವ್ರೆ. ಅಲ್ಲ ಆರ್ತಾ ಇದೆ. ಹೋ ಎಷ್ಟು ದೂರ ಹೋಗೈತೆ.
ನೋಡ್ದಕ್ಕ ಹೆಂಗ ಆರ್ಸ್ಬಿಟ್ಟೆ.
ತುಂಬ ಕಷ್ಟಪಟ್ಟು ಕೊನೇಲಿ ಪಟ ಆರಿಸೇ ಬಿಟ್ರು. ಯಾವುದೋ ಒಂದು ಚಿಕ್ಕ ಹುಡುಗ ಬಂದಿದ್ದ ಮೇಲ್ಗಡೆ ಮನೆಗೆ ಏನೋ ತೊಗೊಂಡು, ಆ ಹುಡುಗ ಹೆಂಗೆ ಕಟ್ಟೋದು ಅಂತ ಹೇಳ್ಕೊಟ್ಬಿಟ್ಟು ಹೋದ. ಸೊ ಅವ್ನು ಹೋದ್ಮೇಲೂ ತುಂಬ ಸತಿ ಟ್ರೈ ಮಾಡಿದ್ರು, ಕೊನೆಗೂ ಪಟ ಆರಿಸಿದ್ರು. ಆ ಖುಷಿ ಎಷ್ಟಿತ್ತು ಅಂತೀರ. ಸಿಕ್ಕಾಪಟ್ಟೆ ಬೆಳಿಗ್ಗೆಯಿಂದ ಕಷ್ಟಪಡ್ತಾಯಿದ್ವಿ. ಸೊ ಫೈನಲಿ ಪಟ ಆರ್ತಲ್ಲ, ಸಿಕ್ಕಾಪಟ್ಟೆ ನಮಗಂತೂ ತುಂಬ ಖುಷಿ ಆಯಿತು. ಆ ಖುಷಿ ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ಗೊತ್ತಾಗ್ತಿಲ್ಲ. ಅಂದರೆ ಮನುಷ್ಯನೇ ಹಿಂಗೆ ಅನಿಸುತ್ತೆ, ದೊಡ್ಡದ್ರಲ್ಲಿ ಎಲ್ಲೋ ಖುಷಿ ಹುಡುಕ್ತಾ ಇರ್ತೀವಿ, ಆದರೆ ಈ ಸಣ್ಣ ಪುಟ್ಟ ಖುಷಿಗಳು ಅದಕ್ಕಿಂತ ಜಾಸ್ತಿ ಮನಸ್ಸಿಗೆ ಹಿತ ಕೊಡುತ್ತೆ. ಸೊ ಅದಾದಮೇಲೆ ನಾನು ನೈಟ್ ಊಟ ಮಾಡಿಕೊಂಡು ನಾವು ನಮ್ಮ ಮನೆ ಕಡೆ ಬಂದ್ವಿ. ಏನಾದರೂ ಒಂದು ದಿನ ಅಷ್ಟೇ, ಬೆಳಗ್ಗೆ ಹೋಗಿ ಸಂಜೆ ಬರೋದು ನಮ್ಮ ಕತೆ. ಸೊ ಫ್ಯಾಮಿಲಿ ಮತ್ತೆ ಮನೆಗೆ ಬಂದ್ವಿ. ವ್ಲಾಗ್ನ ಎಂಡ್ ಮಾಡೋ ಟೈಮ್. ಸೊ I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಮ್ಮನೆ ಸಂಕ್ರಾಂತಿ ಹಬ್ಬ ತುಂಬ ಸಿಂಪಲಾಗಾಯಿತು. ಅಮ್ಮನ ಮನೆಗೆ ಹೋಗಿ ಚೆನ್ನಾಗಿತ್ತು. ಊಟ ಹೆವಿ ಆಗ್ಬಿಡ್ತು. ಮಧ್ಯಾಹ್ನ ತಿಂದಿದ್ದೆ ಸ್ವಲ್ಪ ಲೇಟಾಗಿ, ಹಾಗಾಗಿ ಮಧ್ಯಾಹ್ನ ಅಲ್ಲ ಸಂಜೆ ನಾವು ತಿಂದಾಗ, ಹಾಗಾಗಿ ಸ್ವಲ್ಪ ಊಟ ಮಾಡಬೇಕು ಅಂತಲೇ ಅನಿಸ್ತಿಲ್ಲ. ಅದ್ರಲ್ಲಿ ಕಡಲೆಕಾಯಿ ಅದು ಇದೆಲ್ಲ ತಿಂದು ಒಟ್ಟು ಮುಗಿಸ್ಕೊಂಡ್ವಿ. ಹಂಗೆ ಹಂಗೆ ಪಟ ಬೇರೆ ಈ ಸತಿ ಫಸ್ಟ್ ಟೈಮ್ ಪಟ ಬೇರೆ ಆರಿಸಿದ್ವಿ. ನಾವು ಯಾವಾಗಲೂ ಸಂಕ್ರಾಂತಿ ಅದ್ರಲ್ಲಿ ಪಟ ಎಲ್ಲ ಏನು ಆರಿಸ್ತಿರ್ಲಿಲ್ಲ, ಇವಾಗ ಈ ಸತಿನೇ ಫಸ್ಟ್ ಟೈಮ್ ಪಟ.
ಪಟ ಹಾರಿಸಿದ್ದು. ಇವಾಗಲೂ ತಂದಿದ್ದಾರೆ, ಮತ್ತು ಇನ್ನೂ ಎರಡು ಎಕ್ಸ್ಟ್ರಾ ಪಟ ತಂದವ್ರೆ, ನಾಳೆ ಆರಿಸ್ತಾರಂತೆ. ಸೊ ಹೀಗಿದು ನಮ್ಮ ಸಂಕ್ರಾಂತಿ ಹಬ್ಬ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ ಇಷ್ಟ like, comment, share and subscribe. And ಯಾವ ರೀತಿ ವ್ಲಾಗ್ಸ್ ಬೇಕು ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ಪುಷ್ಪಡ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನೋಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತೀರಿ.